ಅತ್ಯಾಚಾರ ಆರೋಪಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಇವತ್ತು ಮಧ್ಯರಾತ್ರಿ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ. ಸರಿಸುಮಾರು ಮೂವತ್ತ ಮೂರು ದಿನಗಳ ನಂತರ ಸ್ವದೇಶಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಆದ್ರೆ ಬರ್ತಾ ಇರತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರನ್ನ ಏರ್ಪೋರ್ಟ್ ನಲ್ಲೇ ಲಾಕ್ ಮಾಡಿ ಕರೆತರೋದಕ್ಕೆ ಎಸ್ ಐ ಟಿ ಅವರು ಕೂಡ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಈಗಾಗಲೇ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈಗಾಗಲೇ ಬೀಡು ಬಿಟ್ಟಿರ್ತಕ್ಕಂಥ ಎಸ್ ಐ ಟಿ ಟೀಮ್ ಯಾವುದೇ ಕ್ಷಣದಲ್ಲಿ ಪ್ರಜ್ವಲ್ ಬಂದರೂ ಕೂಡ.
ಕುಮಾರಣ್ಣವ್ರೆ, ನೀವು ಮದುವೆ ಮಾಡ್ಕೊ ಬಂದ್ರೆ ಇಲ್ಲ ರಾಧಿಕಾ ಅವ್ರನ್ನ ಮನೇಲಿ ಇಸ್ಕೊಳಕ್ ಆಯ್ತೇನ್ರಿ? ಅವಳು ಓದ್ಲು ಪುನಃ ಚಡ್ಡಿ ಇಟ್ಕೊಂಡಿರು. ಕುಮಾರಸ್ವಾಮಿ ಅವ್ರ ಅದ್ಕನಿ ಆಗಿದ್ರೆ ನೀವು ಆ ಎಳಕ ಬಂದು ಮಗನ್ನ ಏಯ್ ಹೋಗ ಜೈಲ್ಗೆ ನೀನ್ ಮಾಡ್ರಿ ಹಲ್ಕ ಕೆಲಸ ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ ಅಂತ ನೀನ್ ಹೇಳ್ಬೋದೈತೆ ಇಲ್ವೋ? ಪ್ರಜ್ವಲ್ ಏನ್ ಶಿಕ್ಷೆ ಅದೋ ಅಷ್ಟು ಆ ಹೆಣ್ಮಕ್ಳು ಹೋಗೋರಲ್ಲ ಅವ್ರಿಗೂ ಶಿಕ್ಷೆ ಆಗ್ಬೇಕು ಅಂತ ನಾನು ಅಂತೀನಿ. ಕುಮಾರಸ್ವಾಮಿ ಅವರೇ, ಅವತ್ ನೀವೇನಂದ್ರಿ? ನನ್ಗೂ ಅವ್ರಿಗೂ ಸಂಬಂಧ ಇಲ್ಲಪ್ಪ, ಅವರೇ ಬೇರೆ ಮನೆ ನಮ್ದೇ ಬೇರೆ ಮನೆ ಅಂದ್ರೆ ಹಂಗೆ ಇರ್ಬೇಕಾಯ್ತು ನೀವು. ನೀವ್ಯಾಕ್ರಿ ಇವರು ಸ್ಟ್ರೈಕ್ ಕೂತಿದ್ರಿ? ಏನು ನಮ್ಮ ಅಣ್ಣನ ಮಗ ದೊಡ್ಡ ಸಾಧನೆ ಮಾಡ್ಬಿಟ್ಟವನ, ಪ್ರಧಾನಮಂತ್ರಿ ಆಗ್ಬಿಟ್ಟವನ ಈ ಚಿಕ್ಕ ವಯಸ್ಸಿಗೆ, ಇಲ್ಲ ದೇಶಕ್ಕೊಂದು ಒಂದು ಕೀರ್ತಿ ತಂದ್ಬಿಟ್ಟವನ ರೀ. ನಿಮ್ಗೆ ಮಗಳು ಇಸ ಅಂತ ಬೇಕು, ನಿಮ್ಮ ಮಗನ್ಗೆ ತಾಯಿ ಅಂತಾರಾಗ್ಬೇಕು. ಎಲ್ರಿ ಬರುತ್ತೆ ಮಳೆ, ಎಲ್ಲ ಆಗುತ್ತೆ ಕಾಲ ಕಾಲಕ್ಕೆ ಮಳೆ. ನಿಮ್ಮಂತರಿಂದ ಬೇಸತ್ತು ಯೋಚನೆ ಮಾಡಿ ಯೋಚನೆ ಮಾಡಿ ಮಳೆ ಉಯ್ಸ ಕತೆ ಆಗೋಯ್ತು ಇವಾಗ. ಏನಪ್ಪ ಇದು ಕರ್ಮ, ದೇಶಕ್ಕ ಏನೋ ಸ್ವಾತಂತ್ರ್ಯ ತಂದ್ಕೊಟ್ಟನ ಅಂತ ಓಡಾಡ್ತಾ ಇದ್ದಾರಪ್ಪ. ಎಂಥ ಮಗನ ಜನ್ಮ ಕೊಟ್ರಿ? ಆಗಿದ್ರ ಸಮಾಜ ಸೇವೆಗೆ ಆಗಿದ್ರ, ರೇವಣ್ಣ ಹೆಂಡ್ತಿನಿ ಆಗಿದ್ರ ನೀವು, ಕುಮಾರಸ್ವಾಮಿ ಅವ್ರ ಅದ್ಕಾನಿ ಆಗಿದ್ರ ನೀವು, ಆ ಎಳಕ ಬಂದು ಮಗನ್ನ ಏಯ್ ಹೋಗ ಜೈಲ್ಗ ನೀನ್ ಮಾಡ್ರೆ ಹಲ್ಕ ಕೆಲಸ ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲ ಅಂತ ನೀನ್ ಹೇಳ್ಬೋದೈತೆ ಇಲ್ವೋ? ಔತ್ಕ ಉತ್ಕ ತಿರ್ಗಡ್ದಯವ, ಯಾರಪ್ಪನ ಮನೆ ಆಸ್ತ್ಯ ಎಲ್ಲ ನೀವೇ ಪ್ರಧಾನಿಗಳಾದ್ರಿ, ನೀವೇ ಸಿ ಎಂಗಳಾದ್ರಿ, ನೀವೇ ಎಮ್ ಎಲ್ ಎಗಳಾದ್ರಿ, ಎಲ್ಲಿ ಮಡಗ್ತೀರಿ ದುಡ್ಡು? ಬೇಕಾದಷ್ಟು ದುಡ್ಡು. ಹಾ ಆ ತರ ಬಯಸ್ಕರ ಇದ್ರಲ್ಲಿ ಮೂರ್ ಸಾವಿರ ಹೆಣ್ಮಕ್ಳು ಅಂತ ಹೇಳಿ ಹೇಳ್ತಾವ್ರ ಜನ. ಆ ನ್ಯೂಸಲ್ಲೆಲ್ಲ ಬೆಳಿಗ್ಗೆ ಎದ್ದಿರ್ತಂದ್ರೆ ಅದೇ ನ್ಯೂಸು. ಆ ಮೂರ್ ಸಾವಿರ ಹೆಣ್ಮಕ್ಳನ್ನ ರೇಪ್ ಮಾಡ್ದಂತ ಇವ್ರನ್ನ ಅವ್ರ ಬ ಪರವಾಗಿ ನೀವು ಸ್ಟ್ರೈಕ್ ಮಾಡ್ತೀರಲ್ಲ ಪುಣ್ಯಾತ್ಮರ. ನೀವಾಗಿ ಗುರುಗಳೇ, ನೀವಾಗಿ ಗೌಡ್ರು, ನಾಡಗೌಡ ಕೆಂಪೇಗೌಡ್ರು. ಅವತ್ತಿನ ದಿನ ಊಟ ಇರ್ನಿಲ್ಲ ರೀ ಕೆಂಪೇಗೌಡ್ರಿಗ. ಬೆ ಉರುಳಿನ ಬೆಂಗ್ಳತ್ಕ ತಿನ್ಕೊಂಡು ಬೆಂಗ್ಳೂರ್ ಕಳಿಸ್ದಂತ, ಬೆಂಗ್ಳೂರ್ನ ಸಾಕ್ದಂತ, ಬೆಂಗ್ಳೂರ್ನ ಉದ್ಧಾರ ಮಾಡ್ದಂತ, ರಾಜ್ಯವನ್ನು ಕಟ್ಟಾಡ್ದಂತ ಧೀಮಂತ ದೊರೆ ಮಿಸ್ಟರ್ ಕೆಂಪೇಗೌಡ್ರು. ಅವ್ರ ಅವ್ರ ನಾಡಲ್ಲಿ ನೀವು ಹುಟ್ಟಿ ಅವ್ರ ತರ ದಕ್ಷತೆಗಿರ್ರಿ. ತಪ್ಪನ್ನ ಯಾವತ್ತಿದ್ರು ಕ್ಷಮಿಸಬಾರ್ದು, ತಪ್ಪು ತಪ್ಪೆ. ಕೆಂಪೇಗೌಡರು ತೀರ್ಮಾನ ಮಾಡ್ತಿರು, ಒಂದೇಟು ಒಂದ್ ಬಿಡ್ತಿದ್ರು ಜನಕ್ಕ ತಪ್ಪು ಮಾಡ್ದವ್ರಿಗೆ. ಆ ಆ ತರ ನೀವಿರ್ಬೇಕ್ರಿ. ಅವನೊಬ್ನೇ ದೊಣ್ಣೆ ನಾಯಕನ ಗೌಡ್ರು ನೋಡ್ರಿ, ಅವ್ರನ್ನ ಬೈಸ್ಕರ ಹಾಕಿ. ಯಾವುದೇ ಕಾರಣಕ್ಕೂ ಮುಂದಿನ ರಾಜಕಾರಣಿಗಳು ಯಾರಿಗೂ ಟಿಕೆಟ್ ಕೊಡಬಾರ್ದು. ರೇವಣ್ಣಗಾಗಿರ್ಬೋದು, ಭವಾನಿಗಾಗಿರ್ಬೋದು, ಯಾರ್ಯಾರು ಸಪೋರ್ಟ್ ತಕೊಂಡ್ರವ್ರ ಮನ್ಲಿ. ಆದ್ರೆ ನಾನು ಒಬ್ರಿಗ ಅವ್ರ ಮನೆಯೊಳಗೆ ಒಬ್ರಿಗ ಗೌರವ ಕೊಡಕ್ ಇಷ್ಟಪಡ್ತೀನಿ. ಯಾರಿಗೆ? ಅನಿತಾ ಕುಮಾರಸ್ವಾಮಿ ಅವ್ರಿಗೆ. ಅವ್ರ ಮಗುನಂತ ಮನಸ್ಸು ಅಂತ ಚಂದುಳ್ಳಿ ಹೆಂಗಸ್ಕ ನೀನು ಮೋಸ ಮಾಡ್ಬಿಟ್ಟು ಅವಳು ಯಾವಳು ರೋಡಲ್ಲಿ ಕುಣಿಯೊಳಗೆ ಹೋಗಿ ತಾಲಿ ಕಟ್ಬಿಟ್ಟೆಲ್ಲ. ಹೋಗ್ಲಿ ನೀನು ಕುಮಾರಣ್ಣವ್ರೆ, ನೀವು ಮದುವೆ ಮಾಡ್ಕೊ ಬಂದ್ರಲ್ಲ ರಾಧಿಕಾ ಅವ್ರನ್ನ ಮನೇಲಿ ಇಸ್ಕೊಳಕ್ ಆಯ್ತೇನ್ರಿ? ಅವಳು ಓದ್ಲು ಪುನಃ ಚಡ್ಡಿ ಇಕ್ಕೊಂಡು ರೋಡ್ಗ. ನೀವು ಅವ್ರನ್ನ ಉಳಿಸ್ಕೊಂಡಿದ್ರ ದೇಶನ ಉಳಿಸ್ತೀನಿ ಅಂತ ಹೇಳ್ಬೋದಾಯ್ತು. ಅವಳೇ ಮನೆ ಒಳಗಿಲ್ಲ, ಒಡ್ಕನ್ಲು ದುಡ್ಡು ಓದ್ಲು ಮನೆಗ. ಇದು ಬೇಕಾಗಿತ್ತಾ? ಅವ್ರನ್ನ ಉಳಿಸ್ಕೊಂಡಿರೋರೆಲ್ಲ ನೀವು ಇವತ್ತು ಹೌದು ನ್ಯಾಯವಸ್ಥ ಅನ್ಬೋದು, ನಿಮ್ಮ ಹತ್ರಲ್ಲೇ ನ್ಯಾಯ ಇಲ್ಲ. ಆ ಪಾಪ ಅನಿತಾ ಕುಮಾರಸ್ವಾಮಿ ಅವ್ರು ಅದನ್ನೆಲ್ಲ ಸಹಿಸ್ಕೊಂಡವ್ರೆ. ತಾಯಿ ನಿಂಗೊಂದು ನಮಸ್ಕಾರ ಕಣವ ಅನಿತಾ ತಾಯಿ, ನೀನು ಒಳ್ಳೆ ದೊಡ್ಡ ಮನೆ ಹೆಂಗ್ಸುಕವ ನೀನು. ಅವ್ರ ಮನೇಲಿ ನೀನು ಒಬ್ಬಳಿಗೆ ಟಿಕೆಟ್ ಕೊಡ್ಬೋದು ಮುಂದಕ್ಕೆ ಎಮ್ ಎಲ್ ಎ ಎಂ ಪಿಗೆ, ಇನ್ಯಾರಿಗೂ ಕೊಡಬಾರ್ದಂತ ನನ್ನ ತೀರ್ಮಾನ. ಗೌಡ್ರುಗಳೇ, ನಂದೊಂದು ಮಾತು ಕೇಳಿ, ನೀವು ನಿಜವಾದಂತುವೆ ಒಳ್ಳೆ ತೀರ್ಮಾನ ತಕೊಳ್ಳೋರಾದ್ರ ಕುಮಾರಸ್ವಾಮಿ ಅವ್ರಿಗೂ ಪರವಾಗಿ ಹೋಗ್ಬೇಡಿ, ದಯವಿಟ್ಟು ನ್ಯಾಯದ ಪರ ಬನ್ನಿ. ಆಮೇಲೆ ಹೆಣ್ಮಕ್ಳ ಪರ ಮಾತಾಡ್ತೀನಿ ಅನ್ಕೋಬೇಡಿ. ಅವಳು ಯಾವಳು ಹೆಣ್ಮಗಳು ಡಬಲ್ ಸ್ಟಾರ್ ಮಾಡ ಡಬಲ್ ಸ್ಟಾರ್ ಹೋಗಿ ತ್ರಿಬಲ್ ಸ್ಟಾರ್ ಆಗೋಕ್ಕೋಸ್ಕರ ಮೂದೇವಿ ಹೋಗ್ಬಿಟ್ಟು ತನ್ನ ಮುಖನ್ನೆಲ್ಲ ಊರ್ ತುಂಬಾ ಹರಾಜು ಮಾಡ್ಕಂದ್ಲು. ತಾಯಿ ಕಾನೂನು ಕಾಪಾಡಿ ಹೆಣ್ಮಗಳು ನೀನು. ನಿಮ್ಮ ತಾಯಿ ನಿನ್ನ ಓಸಕ್ಕೋಸ್ಕರ ಎಷ್ಟೆಲ್ಲ ಯಾರ್ಯಾರ ಮನ ಪಾತ್ರೆ ಬೆಳಗಿದ್ರು, ಯಾರ್ಯಾರ ಮನ ಕಸ ಗುಡ್ಸಿದ್ರು, ಪಾಪ ಹೆಣ್ಮಗಳು ಕಷ್ಟಪಟ್ಟು ನಿನ್ನ ಓದಿಸಿ ಆ ಇನ್ಸ್ಪೆಕ್ಟರ್ ಮಾಡ್ರ, ನೀನು ಹೋಗಿ ಹಲ್ಕ ಕೆಲಸ ಮಾಡ್ಬಿಟ್ಟು ಊರ್ ತುಂಬ ನಿನ್ ಫೋಟೋ ಹೊಡ್ದಾದಲ್ಲವ. ನಿಮ್ಮ ಅಪ್ಪ ಅಮ್ಮ ಏನಂತ ನುಯ್ಕೋಬೇಕು ಮನ್ಸಲ್ಲಿ, ಅಕ್ಕಪಕ್ಕದಲ್ಲಿ ಅವ್ರು ಏನಂತ ತಲೆ ಎತ್ಕೊ ಓಡಾಡ್ಬೇಕು. ತಾಯಿ ಹೆಣ್ಮಗಳಾಗಿರೋಳೆ, ಯಾಕವ ಈ ಕೆಲಸ ಮಾಡ್ದೆ? ತಾಯಿ ನಿಂಗೊಂದು ನಮಸ್ಕಾರ ಕಣವ. ನಿನ್ ಸ್ಟೇಷನ್ನು ನಿಂದೇ ಆದಂತ ಸ್ಟೇಷನ್ಲಿ ನಿನ್ಗೇನಂತ ಗೌರವ ಕೊಡ್ಬೋದು ಅದು ನಿನ್ಗೆ ಗೊತ್ತು. ನೀನ್ ಮಾಡಿರೋ ಕರ್ಮ ನಿಂಗೆ ಉಣ್ಣಿಸ್ಲಿ, ಆದ್ರ ಬಟ್ ತಪ್ಪು ಮಾಡಿದೀಯ ನೀನು. ಆದರೆ ಇನ್ ಬಾಕಿ ಹೆಣ್ಮಕ್ಳು ಅವರಲ್ಲಪ್ಪ, ಅವ್ರನ್ನೇನು ಒಳ್ಳೆಯವರು ಅಂತ ಹೇಳಲ್ಲ. ಪ್ರಜ್ವಲೇನು ಕೈಕಲ್ ಕಟ್ಬಿಟ್ಟು ಬಾಯಿಗೆ ಬಟ್ಟೆ ತುರುಕ್ಬಿಟ್ಟು ರೇಪ್ ಮಾಡೋಣ ಅನ್ನಕ್ಕ ಎಲ್ಲ ನಗ್ನಗ್ತಾನೆ ಹೋಗಾರ ಮುಂಡರು. ಅವ್ರಿಗೂವೆ ಈ ಪ್ರ ಪ್ರಜ್ವಲ್ಗುವೆ ಇವ್ರಿಬ್ರಿಗೂ ಒಂದೇ ಕಾನೂನಲ್ಲಿ ಸಿಕ್ಸ್ ಆಗ್ಬೇಕು. ಪ್ರಜ್ವಲ್ ಏನ್ ಸಿಕ್ಸ್ ಆದೋ ಅಷ್ಟು ಆ ಹೆಣ್ಮಕ್ಳು ಹೋಗೋರಲ್ಲ ಅವ್ರಿಗೂ ಸಿಕ್ಸ್ ಆಗ್ಬೇಕು ಅಂತ ನಾನು ಅಂತೀನಿ. ಯಾಕೆ ಹೇಳಿ, ಹೆಣ್ಮಕ್ಳನ್ನ ಆಚೆ ಕಡೆ ಕಳ್ಸೋದು ಏನಾರು ಒಂದ್ ಸಾಧನೆ ಮಾಡ್ಕೊಂಡ್ ಬರ್ಲಿ ಅಂತ. ಇವ್ರೋಗಿ ಈ ಸಾಧನೆ ಮಾಡಿದ್ರ ಆ ಹೆಣ್ಮಕ್ಳು ಅವ್ರ ತಂದೆ ತಾಯಿ ಅವ್ರ ಅಪ್ಪ ಅಮ್ಮ ಏನಾಗ್ಬೇಕು? ಇವತ್ತು ಹೆಣ್ಮಕ್ಳ ಪರವಾಗಿ ನಾನ್ ಯಾಕ್ರಿ?
ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆಗಿ ಒಂದು ವರ್ಷ ಆಗಿದೆ. ಪ್ರಜ್ವಲ್ ರೇವಣ್ಣ ಇವತ್ತು ಪರಪ್ಪನ ಅಗ್ರಹಾರದಲ್ಲಿದ್ದು ಒಂದು ವರ್ಷ ಆಗಿದೆ. ನೂರಾರು ವಿಡಿಯೋಗಳು, ಸಾವಿರಾರು ಫೋಟೋಗಳು, ಅಶ್ಲೀಲ ಫೋಟೋಗಳನ್ನ ಇಟ್ಕೊಂಡು ವಿಡಿಯೋ ಮಾಡಿ ವಿಕೃತ ಸಂತೋಷ ಪಡ್ತಾ ಇದ್ದಂತಹ ಪ್ರಜ್ವಲ್ ರೇವಣ್ಣನನ್ನ ಫಾರಿನ್ಗೆ ಓಡೋಗಿದ್ದ, ಫಾರಿನಿಂದ ಕರ್ಕೊಂಬರೋದಕ್ಕೆ ನಮ್ಮ ಚಾನೆಲ್ಗಳು ಏನೇನು ನಾಟಕ ಮಾಡಿದ್ರು. ಆ ಪಬ್ಲಿಕ್ ಟಿವಿನಲ್ಲಿ ಅರವಿಂದ್ ಸೇತುರಾಮ್ ಅಂತೂ ಆ ವಿಮಾನದಲ್ಲೇ ಕುತ್ಕೊಂಡು ಪ್ರಜ್ವಲ್ ರೇವಣ್ಣನ ಕರ್ಕೊಂಡು ಬರೋ ರೀತಿ ಮಾಡ್ಕೊಂಡು ಏನೆಲ್ಲ ಮಾಡಿದ್ರು. ಆದ್ರೆ ಒಂದು ವರ್ಷ ಆಗ್ತಾ ಇದೆ, ಯಾವ ಚಾನೆಲ್ಗಳಿಗೂ ಸಹ ಪ್ರಜ್ವಲ್ ರೇವಣ್ಣ ಮಾಡಿರುವಂತಹ ನೀಚ ಕೆಲಸವನ್ನ ಮತ್ತೊಮ್ಮೆ ಜ್ಞಾಪಿಸೋದಕ್ಕೆ ಇಷ್ಟ ಇಲ್ಲ, ಮರ್ತೋಗ್ಬಿಟ್ರು. ಅವರಿಗೆ ಬೇಕಾಗಿರುವುದು ಏನು? ಅವರಿಗೆ ಬೇಕಾಗಿರೋದು ಆ ಸಮಯದಲ್ಲಿ ಟಿ ಆರ್ ಪಿ ಬೇಕು. ನೂರಾರು ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡಿದಂತಹ, ನೂರಾರು ಹೆಣ್ಣು ಮಕ್ಕಳ ಬೆತ್ತಲೆ ಮಾಡಿದಂತಹ ಪ್ರಜ್ವಲ್ ರೇವಣ್ಣನಿಗೆ ಚೀಮಾರಿ ಹಾಕುವಂತಹ ಕೆಲಸ ಆಗ್ಬೇಕಲ್ವಾ?
ಆಗ್ಬೇಕಲ್ಲ. ನೋಡಿ, ಅಲ್ಲಿ ಮೈಸೂರಿನ ಒಬ್ಬ ಹೆಣ್ಣುಮಗಳು ಅವಾಗ ಒಂದು ವಿಡಿಯೋ ಮಾಡಿದ್ರು. ಪ್ರಜ್ವಲ್ ರೇವಣ್ಣನ ವಿಚಾರದಲ್ಲಿ ಕುಮಾರಸ್ವಾಮಿಗಾಗ್ಲಿ ಭವಾನಿ ರೇವಣ್ಣಂಗೆ ರೇವಣ್ಣಂಗೆ ಒಂದು ಬುದ್ಧಿ ಹೇಳೋ ರೀತಿ ಒಂದು ವಿಡಿಯೋ ಮಾಡಿದ್ರು. ಅದನ್ನ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಮತ್ತೆ ಪ್ರಸಾರ ಮಾಡ್ತಾ ಇದ್ವಿ. ಯಾಕೆ ಗೊತ್ತೇನಾ? ಯಾಕೆ ಅಂದ್ರೆ ತಪ್ಪು ಮಾಡಿರೋರನ್ನ ಮರೆತು ಬಿಡ್ತಾರೆ ಜನ. ತಪ್ಪು ಮಾಡಿರೋರು ಇವ್ರು ತಪ್ಪು ಮಾಡಿದ್ದಾರೆ ಅಂತೇಳಿ ಅವ್ರನ್ನ ಜೀವಂತವಾಗಿ ಅವ್ರನ್ನ ಇಡಬೇಕಾಗತ್ತೆ. ನೀನ್ ತಪ್ಪು ಮಾಡಿದ್ಯಪ್ಪ ಪ್ರಜ್ವಲ್ ರೇವಣ್ಣ, ಜೈಲಿನಲ್ಲಿದ್ದೀಯಾ ಈಗ ನೋಡಿ. ಅಷ್ಟಿದ್ರೂ ಸಹ ಅವ್ರ ತಮ್ಮ ಸೂರಜ್ ರೇವಣ್ಣ, ಪ್ರಜ್ವಲ್ ರೇವಣ್ಣ ಬರ್ತಾರೆ, ನಾವಿಬ್ರು ಸೇರಿ ಪಕ್ಷವನ್ನ ಕಟ್ತೀವಿ ಅಂತ ಹೇಳ್ತಾರಲ್ಲ. ಸೂರಜ್ ರೇವಣ್ಣನೂ ಸಹ ಜೈಲಿನಲ್ಲಿದ್ದಂಥವರೇ, ಸಲಿಂಗ ಕಾಮದ ವಿಚಾರದಲ್ಲಿ ಜೈಲಿನಲ್ಲಿದ್ದಂಥವರೇ. ಇದು ಭವಾನಿ ರೇವಣ್ಣವರು ಸಹ ಬೇಲ್ ಮೇಲಿದ್ದಾರೆ. ಆ ಹೆಣ್ಣು ಮಗಳಿಗೆ ಆಮಿಷವನ್ನ ಒಡ್ಡಿ ಬೇಲ್ ಮೇಲಿದ್ದಾರೆ. ಇದನ್ನ ನಾವು ಮರ್ತು ಬಿಡ್ತೀವಿ, ಇದನ್ನ ನಾವು ಮರ್ತು ಬಿಡ್ತೀವಿ. ಒಂದೂವರೆ ಕೋಟಿ ರೂಪಾಯಿ ಕಾರನ್ನ ಹಾಳು ಮಾಡಿಬಿಟ್ರಿ ಅಂತ ಹೇಳುವಂತಹ ಭವಾನಿ ರೇವಣ್ಣ ಅವರಿಗೆ ನಮ್ಮ ಕುಟುಂಬದಲ್ಲಿ ಇಷ್ಟೆಲ್ಲ ತಪ್ಪಾಗಿದೆ. ಆ ಡ್ರೈವರ್ ಕಾರ್ತಿಕ್ ಕೇಳಿದ್ನಲ್ಲ, ಕಾರ್ತಿಕ್ ಕೇಳಿದ್ದೇನು? ಆ ವಿಡಿಯೋದಲ್ಲಿ ಅವರು ಕ ಮೊಬೈಲ್ ನಾನು ಬಿಟ್ಟೋಗಿದ್ರು, ಪಾಸ್ವರ್ಡ್ ಗೊತ್ತಿತ್ತು, ಪಾಸ್ವರ್ಡ್ ಓಪನ್ ಮಾಡಿದೆ, ಜಯನಗರಕ್ಕೆ ಯಾವುದೋ ಒಂದು ಮನೆಗೆ ಹೋದ್ರು, ಅದನ್ನ ಕಾಪಿ ಮಾಡಿಕೊಂಡೆ, ಅದನ್ನ ಅವ್ರ ತಾಯಿಗೆ ತಿಳಿಸ್ದೆ. ಕೋರ್ಟ್ ಮುಂದೆ ಸತ್ಯವನ್ನ ಹೇಳಿದ್ದಾರೆ ಅಂತಂದ್ರೆ ಪ್ರಜ್ವಲ್ ರೇವಣ್ಣ ಎಷ್ಟು ನೀಚತನದ ಕೆಲಸ ಮಾಡಿದಾನೆ ಅಂತ ಅರ್ಥ ಆಯ್ತಲ್ಲ. ನಮ್ಮ ಮಾಧ್ಯಮಗಳಿಗೆ ನಾವು ಅದನ್ನೇ ಹೇಳ್ತಾ ಇರ್ಬೋದು, ಇದನ್ನ ಫಾಲೋ ಅಪ್ ಮಾಡಿ ಅವರಿಗೆ ಬುದ್ಧಿ ಹೇಳುವಂತಹ ಕೆಲಸ ಮಾಡಿ ಅಂತೇಳಿ. ಈ ಕೆಲಸ ಮಾಧ್ಯಮಗಳ ಕರ್ತವ್ಯ ಇದು. ಇದನ್ನು ಮಾಡಬೇಕು. ಇದನ್ನ ಮಾಡ್ದ ಹೋದ್ರೆ ಅವರಿಗೆ ಅವರೇ ಆತ್ಮದ್ರೋಹ ಮಾಡ್ಕೊಂಡಂಗಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಅತ್ಯಾಚಾರ ಆರೋಪಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಇವತ್ತು ಮಧ್ಯರಾತ್ರಿ ಬೆಂಗಳೂರಿಗೆ ವಾಪಸ್ ಆಗ್ತಾ ಇದ್ದಾರೆ. ಸರಿಸುಮಾರು ಮೂವತ್ತ ಮೂರು ದಿನಗಳ ನಂತರ ಸ್ವದೇಶಕ್ಕೆ ವಾಪಸ್ ಬರ್ತಾ ಇದ್ದಾರೆ. ಆದ್ರೆ ಬರ್ತಾ ಇರತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರನ್ನ ಏರ್ಪೋರ್ಟ್ ನಲ್ಲೇ ಲಾಕ್ ಮಾಡಿ ಕರೆತರೋದಕ್ಕೆ ಎಸ್ ಐ ಟಿ ಅವರು ಕೂಡ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಈಗಾಗಲೇ ಮಾಡಿಕೊಂಡಿದ್ದಾರೆ. ಹಾಗಾಗಿ ಈಗಾಗಲೇ ಬೀಡು ಬಿಟ್ಟಿರ್ತಕ್ಕಂಥ ಎಸ್ ಐ ಟಿ ಟೀಮ್ ಯಾವುದೇ ಕ್ಷಣದಲ್ಲಿ ಪ್ರಜ್ವಲ್ ಬಂದರೂ ಕೂಡ.